Welcome to LMS. I am Shaila V, Assistant Professor, Department of History, Government First Grade College, Doddaballapura. ಇಂದಿನ ಈ ವಿಡಿಯೋ ಸೆಷನ್ನಲ್ಲಿ ನಾವು BA SEPಯ ಹಿಸ್ಟ್ರಿ ಆಫ್ ಏನ್ಷಿಯಂಟ್ ಇಂಡಿಯಾ ಅನ್ನುವಂತಹ ಫಸ್ಟ್ ಸೆಮಿಸ್ಟರ್ನ ಪೇಪರ್ನ 26ನೇ ಸೆಷನ್ನಲ್ಲಿ ನಾವಿದ್ದೀವಿ. ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ನೋಡಿದ್ದೀವಿ causes for the rise of Buddhism and Jainism ಮತ್ತು ಜೈನ ಧರ್ಮ, ಮಹಾವೀರ, ಜೈನ ಧರ್ಮದ ತತ್ವಗಳು, ಹಾಗೆ ಜೈನ ಧರ್ಮದ ಕೊಡುಗೆಗಳು, ಗೌತಮ ಬುದ್ಧನ ಬಗ್ಗೆ ಮತ್ತು ಗೌತಮ ಬುದ್ಧನ ಬೋಧನೆಗಳನ್ನು ಮತ್ತು ಬೌದ್ಧ ಧರ್ಮದ ಬೋಧನೆಗಳನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಇಂದು ನಾವು Contributions of Buddhism to Indian culture, ಭಾರತೀಯ ಸಂಸ್ಕೃತಿಗೆ ಬೌದ್ಧ ಧರ್ಮದ ಕೊಡುಗೆಗಳನ್ನು ನಾವು ಕಾಣೋಣ. ಮೊದಲಿಗೆ ಬೌದ್ಧ ಧರ್ಮ ಭಾರತದಲ್ಲಿ ಹುಟ್ಟಿತು, ಆದರೆ ಬೆಳೆದು ಅದು ವಿದೇಶಗಳಿಗೂ ಕೂಡ ಹರಡಿ ಇನ್ನೂ ಕೂಡ ಜೀವಂತವಾಗಿದೆ. ಭಾರತದಲ್ಲಿ ಅದು ಪತನವಾದರೂ ಕೂಡ ಅದು ಬೇರೆ ದೇಶಗಳಲ್ಲಿ ಜೀವಂತವಾಗಿದೆ. ಅದರ ಆದರ್ಶ ತತ್ವಗಳು ಭಾರತೀಯ ಜನಜೀವನದ ಮೇಲೆ ಅಗಾಧ ಪ್ರಭಾವವನ್ನು ಬೀರಿದವು. ಅವುಗಳ ಕೊಡುಗೆಗಳನ್ನು ನಾವು ನೋಡೋದಾದರೆ, ಮೊದಲನೇದು ರಾಜಕೀಯ ಕೊಡುಗೆಗಳು, ಪೊಲಿಟಿಕಲ್ ಕಾಂಟ್ರಿಬ್ಯೂಷನ್ಸ್. ಭಾರತದ ರಾಜಕೀಯ ಐಕ್ಯತೆಗೆ ಕಾರಣವಾಗಿ ರಾಷ್ಟ್ರೀಯ ಪ್ರಜ್ಞೆಯನ್ನು ಮೂಡಿಸ್ತು. ಒಂದು ಅನ್ನುವಂಥ ಭಾವನೆ ದೇಶದಾದ್ಯಂತ ಮೂಡ್ತು. ಬುದ್ಧನ ಅಹಿಂಸಾ ತತ್ವಕ್ಕೆ ಮಾರಿ ಹೋದಂತಹ ಅಶೋಕ ಯುದ್ಧವನ್ನು ತ್ಯಜಿಸಿ ಶಾಂತಿಯಿಂದ ಮಾನವ ಕಲ್ಯಾಣವನ್ನು ಸಾಧನೆ ಮಾಡಿದ, ಧರ್ಮ ವಿಜಯವನ್ನು ಸಾಧಿಸ್ತಾನೆ. ಬೌದ್ಧ ಸಂಘಟನೆ ಭಾರತೀಯರಲ್ಲಿ ಪ್ರಜಾಪ್ರಭುತ್ವ ಪ್ರಜ್ಞೆ ಜಾಗೃತಗೊಳಿಸಿತು. ಆ ಸಂಘದಲ್ಲಿ ಕೂಡ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲಾಗಿತ್ತು. ಅದು ಈ ನಮ್ಮ ಭಾರತೀಯ ಪ್ರಜಾಪ್ರಭುತ್ವದ ಮೇಲೆ ಪ್ರಭಾವ ಬೀರ್ತು. ಭಾರತದ ಸಂಸ್ಕೃತಿ ನಾಗರಿಕತೆಗಳನ್ನು ಆಗ್ನೇಯ ಏಷ್ಯಾದಲ್ಲಿ ಪ್ರಚಾರ ಮಾಡಿ ಭಾರತಕ್ಕೆ ಬೃಹತ್ ಭಾರತದ ಕೀರ್ತಿ ತಂದುಕೊಡ್ತು. ಬೇರೆ ಬೇರೆ ದೇಶಗಳಲ್ಲಿ ಕಾಂಬೋಡಿಯಾ, ಇಂಡೋನೇಷ್ಯಾ, ಥೈಲ್ಯಾಂಡ್ ಎಲ್ಲ ದೇಶಗಳಲ್ಲೂ, ಜಪಾನ್, ಹೀಗೆ ಹಲವು ದೇಶಗಳಲ್ಲಿ ಹರಡಿ ಬೃಹತ್ ಭಾರತದ ಒಂದು ಕೀರ್ತಿಯನ್ನು ಭಾರತಕ್ಕೆ ತಂದುಕೊಡ್ತು. ಎರಡನೇ ಒಂದು ಕಾಂಟ್ರಿಬ್ಯೂಷನ್ ಅಥವಾ ಕೊಡುಗೆ ಅಂತ ಹೇಳಿದ್ರೆ ಸಾಮಾಜಿಕ ಕೊಡುಗೆಗಳು. ಈ ಸಾಮಾಜಿಕವಾಗಿ ಬುದ್ಧ ಜಾತಿ ಪದ್ಧತಿಯನ್ನು ವಿರೋಧಿಸ್ತ ಮಾನವರೆಲ್ಲರೂ ಕೂಡ ಸಮಾನರು ಅನ್ನುವಂಥ ಮಾನವರೆಲ್ಲರ ಸಮಾನತೆಯನ್ನು ಒತ್ತಿ ಹೇಳಿದರು. ಬುದ್ಧನ ತತ್ವಗಳು ಶಾಂತಿ, ಪ್ರೀತಿ, ವಾತ್ಸಲ್ಯ ಬೀಜಗಳನ್ನು ಬಿತ್ತಿದವು. ಪರಿಣಾಮವಾಗಿ ಸಾಮಾಜಿಕ ನೆಮ್ಮದಿ ಅನ್ನೋದು ನೆಲೆಸೋ ಹಾಗೆ ಆಯಿತು. ಬುದ್ಧನ ತತ್ವಗಳು ಆದರ್ಶತೆ ಮತ್ತು ಪರಿಶುದ್ಧತೆಗಳನ್ನು ಜನರಲ್ಲಿ ಮೂಡಿಸ್ತಾ ಹೋದವು. ಹಾಗೆ ಮತ್ತೊಂದು ಕೊಡುಗೆ ಅಂತ ಹೇಳಿದ್ರೆ ರಿಲಿಜಿಯಸ್ ಕಾಂಟ್ರಿಬ್ಯೂಷನ್ಸ್, ಧಾರ್ಮಿಕ ಕೊಡುಗೆಗಳು. ಹಿಂದೂ ಧರ್ಮ ಸುಧಾರಣೆ ಆಗೋದಕ್ಕೆ ಒಂದು ಎಚ್ಚರಿಕೆ ಆಯಿತು ಮತ್ತು ಸುಧಾರಿಸ್ಕೊಳ್ತು. ಹಲವು ಅಂಶಗಳನ್ನು ಅದು ತನ್ನ ಒಂದು ಪರಿಧಿಯಲ್ಲೂ ಕೂಡ ಸುಧಾರಣೆಗೊಳಿಸಿಕೊಂಡಿತು. ಮುಕ್ತಿ ಸಾಧನೆಗೆ ಅದು ಸರಳವಾದ ಮಾರ್ಗವನ್ನು ಬೌದ್ಧ ಧರ್ಮ ತೋರಿಸಿಕೊಡ್ತು. ಸರಳ, ವೆಚ್ಚದಾಯಕವಲ್ಲದ ಧರ್ಮವನ್ನು ಈ ಬೌದ್ಧ ಧರ್ಮ ಕೊಡ್ತು. ವಿಶ್ವ ಸಹೋದರತ್ವ ಭಾವನೆಯನ್ನು ಬಿತ್ತಿತು. ಹಾಗೆ ಹಿಂದೂ ಮಠಗಳ ಹುಟ್ಟಿಗೆ ಬೌದ್ಧ ಸಂಘವೇ ಕಾರಣ ಆಯಿತು. ಅದೇ ಮಾದರಿಯಲ್ಲಿ, ಬೌದ್ಧ ಸಂಘದ ಮಾದರಿಯಲ್ಲೇ ಹಿಂದೂ ಧರ್ಮದ ಮಠಗಳನ್ನು ಕೂಡ ಸ್ಥಾಪನೆ ಮಾಡಿಕೊಂಡರು. ಇನ್ನೊಂದು ಪರಿಣಾಮ ಅಂತ ಹೇಳಿದ್ರೆ ಅಥವಾ ಕೊಡುಗೆ ಅಂತ ಹೇಳಿದ್ರೆ ಅಹಿಂಸೆ. ಬೌದ್ಧ ಧರ್ಮ ನಾನ್ ವೈಲೆನ್ಸ್ನಲ್ಲಿ ಅಗಾಧವಾದಂಥ ನಂಬಿಕೆಯನ್ನು ಹೊಂದಿದೆ. ಬೌದ್ಧ ಧರ್ಮದ ಪ್ರಭಾವದಿಂದ ಜನ ಮಾಂಸಾಹಾರವನ್ನು ತ್ಯಜಿಸಿ ಸಸ್ಯಾಹಾರಿಗಳಾದರು, ಶಾಖಾಹಾರಿಗಳಾದರು. They became non vegetarians. ಪ್ರಾಣಿ ಬಲಿಯನ್ನು ನಿಲ್ಲಿಸಿ ಪಶು ಸಂಪತ್ತನ್ನು ರಕ್ಷಣೆ ಮಾಡ್ತು. ನಾವು ಕಾರಣಗಳಲ್ಲಿ ನಾವು ನೋಡಿದ್ದೀವಿ, ಗೋ ಸಂಪತ್ತು ನಶಿಸಿ ಹೋಗ್ತಾ ಇತ್ತು ಸಾಮಾನ್ಯ ಶಕ ಪೂರ್ವ 6ನೇ ಶತಮಾನದಲ್ಲಿ. ಅಂತಹ ಸಂದರ್ಭದಲ್ಲಿ ಇದು ಪ್ರಾಣಿ ಬಲಿಯನ್ನು ನಿಲ್ಲಿಸಿ ಪಶು ಸಂಪತ್ತನ್ನು ರಕ್ಷಣೆ ಮಾಡ್ತು. ಅಹಿಂಸಾ ತತ್ವ ಅಶೋಕನಂತಹ ಮಹಾ ಸಾಮ್ರಾಟನನ್ನು ಕೆತ್ತಿ ನಿಲ್ಲಿಸೋದಕ್ಕೆ ಇದು ಕಾರಣವಾಯಿತು. ಹಾಗೆ ಮತ್ತೊಂದು ಪ್ರಮುಖವಾದಂಥ ಕೊಡುಗೆ ಅಂತ ಹೇಳಿದ್ರೆ ಸಾಹಿತ್ಯಿಕ ಕೊಡುಗೆ, ಲಿಟ್ರರಿ ಕಾಂಟ್ರಿಬ್ಯೂಷನ್ಸ್ ಆಫ್ Buddhism. ದೇಶೀಯ ಸಾಹಿತ್ಯ ಹಾಗೂ ಭಾಷೆಗಳ ಬೆಳವಣಿಗೆಗೆ ಬೌದ್ಧ ಧರ್ಮದ ಕೊಡುಗೆ ಅಪಾರವಾದಂಥದ್ದು. ಅದು ಜನಸಾಮಾನ್ಯರ ಆಡು ಭಾಷೆಗಳಾದಂಥ ಪಾಲಿ ಮತ್ತು ಪ್ರಾಕೃತ ಭಾಷೆಗಳನ್ನು ಜನಪ್ರಿಯಗೊಳಿಸಿತು. ಸಾಮಾನ್ಯರ ಭಾಷೆಯಾಗಿ ಅದು ಬಂತು. ಬೌದ್ಧ ಸಾಹಿತ್ಯವು ಹೆಮ್ಮರವಾಗಿ ಬೆಳೀತು. ತ್ರಿಪಿಟಕಗಳು ಅಂದರೆ ಸುತ್ತ ಪಿಟಕ, ವಿನಯ ಪಿಟಕ ಮತ್ತು ಅಭಿಧಮ್ಮ ಪಿಟಕ. ಈ ತ್ರಿ ಅಂದರೆ ಮೂರು, ಮೂರು ಪಿಟಕಗಳು. ಪಿಟಕಗಳು ಅಂತ ಹೇಳಿದ್ರೆ ಬಾಸ್ಕೆಟ್. ಸೊ ಒಂದು ಬುಟ್ಟಿಯಲ್ಲಿ ಹಾಕ್ತಾಯಿದ್ರು ಬರೆದು ಬರೆದು. ಅವುಗಳನ್ನು ಮೂರು ಪಿಟಕಗಳಾಗಿ ವಿಂಗಡಿಸಲಾಯಿತು. ಸುತ್ತ ಪಿಟಕ, ವಿನಯ ಪಿಟಕ, ಅಭಿಧಮ್ಮ ಪಿಟಕ ಅಂತ ಹೇಳಿ. ಸುತ್ತ ಪಿಟಕದಲ್ಲಿ ಬುದ್ಧನು ವಿವಿಧ ಸಂದರ್ಭಗಳಲ್ಲಿ ಬೋಧಿಸಲ್ಪಟ್ಟಂತಹ ಪ್ರಮುಖ ತತ್ವಗಳನ್ನು ಒಳಗೊಂಡಿದೆ. ಸಾರಿಪುತ್ತ, ಆನಂದ, ಮೊಗ್ಗಲಾನ ಮುಂತಾದ ಬುದ್ಧನ ಶಿಷ್ಯವೃಂದದವರು ನೀಡಿದಂತಹ ಬೋಧನೆಗಳು ಕೂಡ ಇದರಲ್ಲಿ ಇದೆ. ಹಾಗೆ ಬೌದ್ಧ ಧರ್ಮದ ತತ್ವಗಳನ್ನು ಇದು ಒಳಗೊಂಡಿದೆ. ಬುದ್ಧನ ಬೋಧನೆಗಳ ಸಂಗ್ರಹವಾದ ಸುತ್ತ ಪಿಟಕವನ್ನು 5 ವಿಭಾಗಗಳಾಗಿ ವಿಂಗಡಣೆ ಮಾಡಬಹುದು. ಅವುಗಳನ್ನು, ಆ ಭಾಗಗಳನ್ನು ನಿಕಾಯಗಳು ಅಂತ ಕೂಡ ಕರೀತಾರೆ. ಸೊ ಆ 5 ನಿಕಾಯಗಳಾಗಿ ವಿಂಗಡಿಸಲಾಗಿದೆ.
ಆ ನಿಕಾಯಗಳೆಂದರೆ ದಿಗನಿಕಾಯ, ಮಜ್ಜಿಮ ನಿಕಾಯ, ಸಂಯುಕ್ತ ನಿಕಾಯ, ಅಂಗುತ್ತರ ನಿಕಾಯ, ಕುದ್ದಕ ನಿಕಾಯ ಅಂತ. ಈ ನಿಕಾಯಗಳಲ್ಲಿ ನಾವು ಬುದ್ಧನ ಬೋಧನೆಗಳು, ತತ್ವಗಳನ್ನು ನಾವಿಲ್ಲಿ ಕಾಣಬಹುದು. ಮತ್ತೊಂದು ಪಿಟಕ ಅಂತ ಹೇಳಿದರೆ ವಿನಯ ಪಿಟಕ. ಈ ಗ್ರಂಥ ಬೌದ್ಧ ಸನ್ಯಾಸಿಗಳಿಗೆ ಸೂಚಿಸಲ್ಪಟ್ಟಂತಹ ನೀತಿ ನಿಯಮಗಳನ್ನು ಒಳಗೊಂಡಿದೆ. ಇದು ಬೌದ್ಧ ಸಂಘದ ಅಭಿವೃದ್ಧಿಯ ವಿವರಣೆಯನ್ನು ಕೂಡ ಕೊಡ್ತದೆ. ಇದು ಕೂಡ ಮೂರು ಕೃತಿಗಳನ್ನು ಹೊಂದಿದೆ. ಮೊದಲನೇದು ಸುತ್ತ ವಿಭಾಗ, ಖಂಡಕಗಳು, ಮೂರನೇದು ಪರಿವಾರ ಅಂತ. ಮೂರನೇ ಒಂದು ಪಿಟಕ ಅಂದರೆ ಅಭಿಧಮ್ಮ ಪಿಟಕ. ಮೂರನೇ ಬೌದ್ಧ ಮಹಾಸಭೆಯಲ್ಲಿ ಮೊಗ್ಗಲಿಪುತ್ತ ತಿಸ್ಸನ ಅಧ್ಯಕ್ಷತೆಯಲ್ಲಿ ಜರುಗಿದ ಒಂದು ಸಮ್ಮೇಳನದಲ್ಲಿ ಅಭಿಧಮ್ಮ ಪಿಟಕವನ್ನು ಕ್ರೋಢೀಕರಣ ಮಾಡಲಾಯಿತು. ಅಭಿಧಮ್ಮ ಪಿಟಕವನ್ನು ಧಮ್ಮಸಂಘ, ವಿಭಾಂಗ, ಧಾತುಕಥ, ಕಥಾವಸ್ತು, ಯಮಕ ಮತ್ತು ಪಠಣಗಳಾಗಿ ವಿಂಗಡಿಸಲಾಗಿದೆ. ಇವು ಬುದ್ಧನ ಜೀವನ, ಅವನ ಉಪದೇಶಗಳು ಮತ್ತು ಅವನ ಪಂಥಗಳ ಮೇಲೆ ಬೆಳಕು ಚೆಲ್ಲುತ್ತವೆ. ಬೌದ್ಧ ಧರ್ಮದ ಉಗಮದ ಬಗ್ಗೆ ಸ್ಪಷ್ಟ ಕಲ್ಪನೆಯನ್ನು ಕೊಡುವುದರ ಜೊತೆಗೆ ಬುದ್ಧನ ಪ್ರಮುಖ ಅನುಯಾಯಿಗಳ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತವೆ. ಅಲ್ಲದೆ ಬಿಂಬಿಸಾರ, ಅಜಾತಶತ್ರು ಮತ್ತಿತರ ರಾಜರುಗಳ ಸಾಧನೆಗಳನ್ನು ಕುರಿತು ವಿಷಯಗಳನ್ನು ಕೂಡ ತಿಳಿಸ್ತವೆ. ಅಸಂಖ್ಯ ಪಟ್ಟಣಗಳು, 16 ಮಹಾಜನಪದಗಳು, ಅಂಗ, ಮಗಧ, ಕೋಸಲ, ಕಾಶಿ ರಾಜ್ಯಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ತವೆ. ಅಂಗುತ್ತರ ನಿಕಾಯದಲ್ಲಿ 16 ಜನಪದಗಳ ಉಲ್ಲೇಖ ಕೂಡ ಬರ್ತದೆ. ಒಟ್ಟಾರೆ ತ್ರಿಪಿಟಕಗಳು ಅಂದಿನ ಸಾಮಾಜಿಕ, ಧಾರ್ಮಿಕ, ರಾಜಕೀಯ, ಆರ್ಥಿಕ ಇತಿಹಾಸಗಳ ಬಗ್ಗೆ ಮಹತ್ವಪೂರ್ಣ ಮಾಹಿತಿಯನ್ನು ಕೂಡ ನೀಡ್ತವೆ. ಜಾತಕ ಕಥೆಗಳು 549 ಇವೆ. ಇವು ಬುದ್ಧನ ಹಿಂದಿನ ಜೀವನದ ಬಗ್ಗೆ ತಿಳಿಸ್ತವೆ. ಇದರಲ್ಲಿ ಬುದ್ಧನ ಪೂರ್ವಾವಧಿ, ಬುದ್ಧನ ಕಾಲದ ಸಾಮಾಜಿಕ ವಿಚಾರಗಳು, ಈ ರೀತಿ ಹಲವು ಕಥೆಗಳಿಂದ ಕೂಡಿದಂತಹ ಒಂದು ನೈತಿಕ ಒಂದು ಕಥೆಗಳನ್ನು ಹೊಂದಿದೆ. ಹಾಗೆ ನಾವು ಕೆಲವು ಕೃತಿಗಳನ್ನು ಇನ್ನು ಕೃತಿಗಳನ್ನು ಪಟ್ಟಿ ಮಾಡೋದಾದರೆ ನಾಗಸೇನನ ಮಿಲಿಂದ ಪನ್ಹ, ವಸುಬಂಧುವಿನ ಅಭಿಧಮ್ಮಕೋಶ, ಅಶ್ವಘೋಷನ ಬುದ್ಧಚರಿತ ಮತ್ತು ಸಾರಿಪುತ್ರ ಪ್ರಕರಣ, ಬುದ್ಧಘೋಷನ ವಿಶುದ್ಧಿ ಮಗ್ಗ, ನಾಗಾರ್ಜುನನ ಮಾಧ್ಯಮಿಕ ಸೂತ್ರ, ಮಹಾನಾಮನ ಮಹಾವಂಶ, ಲೇಟರ್ ಪೀರಿಯಡಲ್ಲಿ ಹರ್ಷನ ಕಾಲದಲ್ಲಿ ಹುಯೆನ್ ಸಾಂಗ್ನ ಸಿಯುಕಿ, ಇವುಗಳೆಲ್ಲವೂ ಕೂಡ ಬೌದ್ಧ ಗ್ರಂಥಗಳು ಅಂತ ಹೇಳಬಹುದು. ಇನ್ನಿತರ ಒಂದು ಗ್ರಂಥಗಳು ಅಂತ ಹೇಳಿದ್ರೆ ಮಿಲಿಂದ ಪನ್ಹ, ನಾಗಸೇನಂದು ಇವುಗಳನ್ನ ಬಿಟ್ಟರೆ ಮಂಜುಶ್ರೀ ಮೂಲಕಲ್ಪ, ಮಹಾವಂಶ, ದೀಪವಂಶ ಇವುಗಳೆಲ್ಲನೂ ಕೂಡ ಸಿಲೋನಿನ ಗ್ರಂಥಗಳು ಅಂತ ಕರೀತಾರೆ. ಹಾಗೆ ಹಿನಾಯನ ಸಾಹಿತ್ಯದ ಪ್ರಮುಖ ಕೃತಿ ಮಿಲಿಂದ ಪನ್ಹ, ಸಿಲೋನಿ ವೃತ್ತಾಂತಗಳು ದೀಪವಂಶ, ಮಹಾವಂಶ, ಕುಲವಂಶ ಸೇರಿಕೊಂಡಿವೆ. ಮಹಾಯಾನ ಸಂಸ್ಕೃತ ಭಾಷೆಯಲ್ಲಿ ರಚನೆ ಆಗಿರುವಂತಹ ಲಲಿತ ವಿಸ್ತಾರ, ಹಾಗೆ ಹಲವು ಬೌದ್ಧ ಕೃತಿಗಳು ಇವರಿಂದ ಹಲವಾರು ಬೌದ್ಧರಿಂದ ರಚಿಸಲ್ಪಟ್ಟು ಅಸಗ, ವಸುಬಿಂಬ, ವಸುಬಂಧು, ಹಾಗೆ ದಿನ್ನಾಗ, ಧರ್ಮಕೀರ್ತಿ, ಹೀಗೆ ಹಲವರು ಈ ಒಂದು ಬೌದ್ಧ ಸಾಹಿತ್ಯಕ್ಕೆ ಅಗಾಧವಾದಂಥ ಕೊಡುಗೆಯನ್ನು ನೀಡ್ತಾರೆ. ಇನ್ನು ನಾವು ಬೌದ್ಧ ಸಮ್ಮೇಳನಗಳಿಗೆ ಬಂದರೆ ನಾವು ಈ ಒಂದು ಟೇಬಲಲ್ಲೇ ಕಾಣಬಹುದು. 1ನೇ, 2ನೇ ಮತ್ತು 3ನೇ, 4 ಈ ರೀತಿ ಒಂದು ಪಟ್ಟಿಯನ್ನು ನಾವು ಕೂಡ ಮಾಡಬಹುದು. ಸ್ಥಳ ರಾಜಗೃಹ, ವೈಶಾಲಿ, ಪಾಟಲಿಪುತ್ರ, ಕುಂಡಲವನ ಮತ್ತು ಕನೋಜ್ನಲ್ಲಿ ಈ ಒಂದು ಬೌದ್ಧ ಸಮ್ಮೇಳನಗಳು ನಡೆದವು. ಮೊದಲನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷರು ಅಂತ ಹೇಳಿದ್ರೆ ಮಹಾಕಶ್ಯಪ. ಅದರ ಪೋಷಕರು ಅಥವಾ ಸಂಘಟಕರು ಅಂತ ಹೇಳಿದ್ರೆ ಅಜಾತಶತ್ರು. ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಸುತ್ತಪಿಟಕವನ್ನು ಅಂದರೆ ಬುದ್ಧನ ಮರಣದ ನಂತರ ಈ ಒಂದು ಸಮಾವೇಶ ಅಥವಾ ಸಮ್ಮೇಳನ ನಡೆಸಿದ್ರಿಂದ ಅವನ ಬೋಧನೆಗಳನ್ನು ಸಂಗ್ರಹ ಮಾಡಬೇಕಾಗಿತ್ತು. ಈ ನಿಟ್ಟಿನಲ್ಲಿ ಸುತ್ತಪಿಟಕ ಆನಂದನಿಂದ ರಚನೆಯಾಯಿತು, ವಿನಯ ಪಿಟಕ ಉಪಾಲಿಯಿಂದ ರಚನೆಯಾಯಿತು. ಎರಡನೇ ಒಂದು ಬೌದ್ಧ ಸಮ್ಮೇಳನ ವೈಶಾಲಿಯಲ್ಲಿ 383ರಲ್ಲಿ, ಸಾಶಪು 383ರಲ್ಲಿ ಸಬಕಾಮಿಯ ಅಧ್ಯಕ್ಷತೆಯಲ್ಲಿ ನಡೆಯಿತು. ಅದರ ಪೋಷಕರು ಕಾಲಾಶೋಕ. ಇದರ ಉದ್ದೇಶ ವಿನಯ ಪಿಟಕದ ಭಿಕ್ಷು ಭಿಕ್ಷುಣಿಯರು ಪಾಲಿಸಬೇಕಾದಂತಹ ಒಂದು ನಿಯಮಗಳ ಬಗ್ಗೆ ಒಂದು ಭಿನ್ನಾಭಿಪ್ರಾಯ ಏರ್ಪಟ್ಟಿರುತ್ತೆ. ಆ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸುವುದು ಇದರ ಉದ್ದೇಶ ಆಗಿರುತ್ತೆ. ಸೊ ಇದರಲ್ಲಿ ಮಹಾಸಾಂಘಿಕರು ಮತ್ತು ಥೇರವಾದಿಗಳು ಅಂಥೇಳಿ ಎರಡು ಗುಂಪುಗಳಾಗಿ ವಿಭಜನೆ ಆಗಿಬಿಡುತ್ತೆ. ಇದರ ಮೇಲಿನ ಒಂದು ವಿವಾದ ಬಗೆಹರಿಯದೆ ಎರಡು ವಿಭಾಗಗಳಾಗಿ ಬೌದ್ಧ ಧರ್ಮ ಎರಡು ಸಂಘಗಳಾಗಿ ವಿಭಾಗ ಆಗುತ್ತೆ. ಮೂರನೇದು ಪಾಟಲಿಪುತ್ರದಲ್ಲಿ ಜರುಗಿದಂತಹ ಮೊಗ್ಗಲಿಪುತ್ತ ತಿಸ್ಸನ ಒಂದು ಅಧ್ಯಕ್ಷತೆಯಲ್ಲಿ ನಡೆದಂತಹ ಒಂದು ಸಮ್ಮೇಳನ, ಬೌದ್ಧ ಸಮ್ಮೇಳನ. ಇದರ ಪೋಷಕರು ಅಶೋಕ.
ಇಲ್ಲಿ ಅಭಿಧಮ್ಮ ಪಿಟಕದ ರಚನೆ ಆಯಿತು. ವಿದೇಶಗಳಿಗೆ ಪ್ರಚಾರಕರನ್ನು ನೇಮಕ ಮಾಡಿದ. ಉದಾಹರಣೆಗೆ ತನ್ನ ಮಗಳು ಸಂಗಮಿತ್ರ ಮತ್ತು ಮಹೇಂದ್ರನನ್ನು ಶ್ರೀಲಂಕಾಗೆ ಕಳಿಸಿದ್ರು. ಹೀಗೆ ಹಾಗೆ ಧಮ್ಮ ಮಹಾಮಾತ್ರ ನೇಮಕ ಇಂಥವುಗಳೆಲ್ಲನೂ ಹಲವು ಕ್ರಮಗಳನ್ನು ಅಶೋಕ ಕೈಗೊಂಡ. ನಾಲ್ಕನೇ ಬೌದ್ಧ ಸಮ್ಮೇಳನ ಕಾಶ್ಮೀರದ ಕುಂಡಲವನದಲ್ಲಿ ನಡೆಯಿತು. ಸಾಮಾನ್ಯ ಶಕ 104ರಲ್ಲಿ ವಸುಮಿತ್ರನ ಅಧ್ಯಕ್ಷತೆಯಲ್ಲಿ ನಡೆಯಿತು. ಇದರ ಪೋಷಕ ಅಂತ ಹೇಳಿದ್ರೆ ಕಾನಿಷ್ಕ, ಕುಶಾಣರ ರಾಜ ಕಾನಿಷ್ಕ. ಇಲ್ಲಿ 18 ಪಂಥಗಳ ನಡುವಿನ ಭಿನ್ನತೆಯನ್ನು ನಿವಾರಣೆ ಮಾಡೋದಕ್ಕೆ ಪ್ರಯತ್ನ ಮಾಡಲಾಯಿತು. ಐದನೆಯದು ಕನೋಜ್ನಲ್ಲಿ ನಡೆಯಿತು. ಸಾಮಾನ್ಯ ಶಕ 643ರಲ್ಲಿ ಹುಯೆನ್ ಸಾಂಗ್ನ ಅಧ್ಯಕ್ಷತೆಯಲ್ಲಿ ನಡೀತು. ವರ್ಧನರ ರಾಜ ಆಗಿದ್ದಂಥ ಹರ್ಷವರ್ಧನರ ಒಂದು ಪೋಷಣೆಯಲ್ಲಿ, ಅವರ ಒಂದು ಸಂಘಟನೆಯಲ್ಲಿ ಈ ಒಂದು ಬೌದ್ಧ ಸಮ್ಮೇಳನ ನಡೀತು. ಇದರಿಂದ ಬೌದ್ಧ ಧರ್ಮ ಪ್ರಚಾರಕ್ಕೆ ಒಂದು ಅದರ ಉದ್ದೇಶ ಬೌದ್ಧ ಧರ್ಮದ ಪ್ರಚಾರ ಆಗಿತ್ತು. ಹೀಗೆ 5 ಬೌದ್ಧ ಸಮ್ಮೇಳನಗಳು ಭಾರತದಲ್ಲಿ ನಡೆದವು. ನಂತರ ಕಾಂಟ್ರಿಬ್ಯೂಷನ್ ಟು ಎಜುಕೇಷನ್, ಶಿಕ್ಷಣಕ್ಕೆ ಕೊಡುಗೆಗಳು. ಹಲವಾರು ಬೌದ್ಧ ವಿಹಾರಗಳು ವಿದ್ಯಾಪ್ರಚಾರಕ್ಕೆ ಅಮೂಲ್ಯ ಸೇವೆಯನ್ನು ಸಲ್ಲಿಸ್ತವೆ. ಭಾರತೀಯ ಸಂಸ್ಕೃತಿ ವಿದೇಶಗಳಲ್ಲಿ ಜನಪ್ರಿಯತೆಗೆ ಅವು ದುಡಿತಾ ಹೋಗ್ತವೆ. ನಳಂದ, ಓದಾಂತಪುರಿ, ವಿಕ್ರಮಶಿಲಾ, ತಕ್ಷಶಿಲಾ ವಿಶ್ವವಿದ್ಯಾಲಯಗಳು ಅಂದು ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಗಳಿಸಿಕೊಂಡಿದ್ವು. ಬೇರೆ ಬೇರೆ ದೇಶಗಳಿಂದ ಅವುಗಳಿಗೆ ವಿದ್ಯಾರ್ಥಿಗಳು ಹರಿದು ಬರ್ತಾಯಿದ್ರು. ಅದರಲ್ಲಿ ಅಧ್ಯಯನ ಮಾಡೋದೇ ಒಂದು ಉದ್ದೇಶವಾಗಿ ಅವರು ಅಲ್ಲಿಂದ ನಡ್ಕೊಂಡು ಯಾತ್ರೆ ಮಾಡಿಕೊಂಡು ಬರ್ತಾಯಿದ್ರು, ಬೇರೆ ಬೇರೆ ದೇಶಗಳಿಂದ ಬರ್ತಾಯಿದ್ರು. ಹೀಗೆ ಭಾರತ ಬೃಹತ್ ಭಾರತ ಅನ್ನಿಸ್ಕೊಳ್ಳೋದಕ್ಕೆ ಇದು ಕೂಡ ಕಾರಣ ಆಯಿತು. ನಂತರ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಕೊಡುಗೆಗಳು, contribution to art and architecture. ಬೌದ್ಧ ಧರ್ಮವು ವಾಸ್ತುಶಿಲ್ಪ, ಶಿಲ್ಪಕಲೆ, ಚಿತ್ರಕಲೆಗೆ ಅತ್ಯಮೂಲ್ಯವಾದಂತಹ ಒಂದು ಕೊಡುಗೆಯನ್ನು ನೀಡಿತು. ನೂರಾರು ಮೂರ್ತಿಶಿಲ್ಪಗಳು, ವಿಹಾರಗಳು, ಸ್ತೂಪಗಳು, ಚೈತ್ಯಾಲಯಗಳು, ಪ್ರಮುಖ ಬೋಧಿಸತ್ವರಾದಂತಹ ಅಮಿತಾಭ, ಪದ್ಮಪಾಣಿಯಾದಂಥ ಅವಲೋಕಿತೇಶ್ವರ, ಜ್ಞಾನದ ಒಂದು ಪ್ರತೀಕವಾದಂಥ ಮಂಜುಶ್ರೀ, ವೈರೋಚನ, ಸಾಮಂತಭದ್ರ, ಹಾಗೆ ಅಪ್ರಮುಖ ಬೋಧಿ, ಹಾಗೆ ಬೋಧಿಸತ್ವರಾದಂಥ ಅಕ್ಷೋಭ್ಯ, ರತ್ನಸಂಭವ, ಅಮೋಘ ಸಿದ್ಧಿ, ಮಹಾಸ್ಥಾಮ, ಮೈತ್ರೇಯ ಮುಂತಾದಂಥ ಅವರ ಚಿತ್ರ ಮತ್ತು ಶಿಲ್ಪಗಳ ನಿರ್ಮಾಣಕ್ಕೆ ಇದು ಕಾರಣ ಆಯಿತು. ಏಕೆಂದರೆ Mahayana Buddhism it gave Impetus to idol worship. Idol worship ಅಥವಾ ಮೂರ್ತಿ ಪೂಜೆಗೆ ಅವಕಾಶ ಮಾಡಿಕೊಟ್ಟಿದ್ರಿಂದ ಇದು ಶಿಲ್ಪಗಳು ಮತ್ತು ಚಿತ್ರಗಳ ಒಂದು ನಿರ್ಮಾಣಕ್ಕೆ ಕಾರಣ ಆಯಿತು. ಗುಹಾಂತರ ದೇವಾಲಯಗಳ ನಿರ್ಮಾಣ ಅದರ ಶ್ರೇಷ್ಠ ಕೊಡುಗೆ. ಗಯಾ, ಸಾಂಚಿ, ಬರ್ಹತ್, ನಾಗಾರ್ಜುನಕೊಂಡ, ಅಮರಾವತಿಗಳಲ್ಲಿ ಸ್ತೂಪಗಳು ನಿರ್ಮಾಣಗೊಂಡಿವೆ. ಹಾಗೆ ಸಾರನಾಥದ ಅಶೋಕ ಸ್ತಂಭ ಶಿಲ್ಪಕಲೆಗೆ ಅತ್ಯುತ್ತಮವಾದಂಥ ನಿದರ್ಶನ. ಅಶೋಕ ಇಂಥ ಸ್ತಂಭಗಳನ್ನು ಸುಮಾರು 84,000 ಸ್ತೂಪಗಳನ್ನು ನಿರ್ಮಾಣ ಮಾಡ್ದ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗುತ್ತೆ. ಆ ಸ್ತೂಪಗಳಿರ್ಬೋದು, ಸ್ತಂಭಗಳಿರ್ಬೋದು, ಇಂಥವುಗಳೆಲ್ಲವೂ ಕೂಡ ಈ ಬೌದ್ಧ ಧರ್ಮದ ಒಂದು ಸಂಕೇತ ಆಗ್ತವೆ. ಮಹಾಯಾನ ಪಂಥ ಹುಟ್ಟಿದ ನಂತರ ಗಾಂಧಾರ ಅನ್ನುವಂಥ ನೂತನ ಶಿಲ್ಪಕಲಾ ಶೈಲಿ ಉಟ್ಕೊಳ್ತು. ಗಾಂಧಾರ ಶಿಲ್ಪ ಶೈಲಿ ಈ ಒಂದು ಗ್ರೀಕ್ನ ಒಂದು ಪ್ರಭಾವವನ್ನು ಹೊಂದಿರುವಂಥದ್ದು. ಕಾರ್ಲೆ, ನಾಸಿಕ್, ಕನ್ಹೇರಿಗಳಲ್ಲಿ ಗುಹಾಲಯಗಳನ್ನು ನಾವು ಕಾಣ್ಬೋದು. ಅಜಂತ ಚಿತ್ರಕಲೆ ರಮಣೀಯವಾಗಿ ಮೂಡಿಬಂದಿದೆ. ಹಾಗೆ ಸ್ಪ್ರೆಡ್ ಆಫ್ Indian culture, ಭಾರತೀಯ ಸಂಸ್ಕೃತಿಯ ವಿಸ್ತರಣೆ ವಿವಿಧ ದೇಶಗಳಲ್ಲಿ ಆಯಿತು. ಬೌದ್ಧ ಧರ್ಮ ಭಾರತವನ್ನು ಪ್ರಪಂಚದ ಇತರೆ ರಾಷ್ಟ್ರಗಳ ಸಂಗಡ ಬೆರೆಸಿ ಒಂದಾಗುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿತು. ಪ್ರಚಾರಕ್ಕಾಗಿ ಭಾರತೀಯ ಅರಸರುಗಳಾದಂಥ ಅಶೋಕ, ಕನಿಷ್ಕ, ಹರ್ಷವರ್ಧನ ಇನ್ನು ಮುಂತಾದಂಥವರು ಹೊರ ದೇಶಗಳಿಗೆ ಧರ್ಮ ಪ್ರಚಾರಕರನ್ನು ಕಳಿಸಿದ್ರು. ಆಗ ಅಲ್ಲಿಯ ಜನ ಬುದ್ಧನ ವಿಚಾರಗಳಿಂದ ಪ್ರಭಾವಿತರಾಗಿ ಆತನ ಅನುಯಾಯಿಗಳಾಗಿ ಆಕರ್ಷಿತರಾಗ್ತಾರೆ. ಹಾಗೆ ಪರಿಣಾಮವಾಗಿ ಭಾರತ ಮತ್ತು ಇತರೆ ರಾಷ್ಟ್ರಗಳ ಸಂಬಂಧ ತೀರಾ ಸಾಮೀಪ್ಯತೆಯನ್ನು ಪಡೀತು. ಅಲ್ಲದೆ ಭಾರತ ಒಂದು ಪವಿತ್ರ ಭೂಮಿ ಎನ್ನುವಂಥ ಒಂದು ಕಲ್ಪನೆ ಅವರಲ್ಲಿ ಮೂಡ್ತಾ ಹೋಯಿತು. ಜೊತೆಗೆ ಭಾರತೀಯ ಸಂಸ್ಕೃತಿ ಅಂತಾರಾಷ್ಟ್ರೀಯ ಸಂಸ್ಕೃತಿಯಾಗಿ ಪರಿವರ್ತನೆ ಆಯಿತು. ಇದು ನಳಂದ ವಿಶ್ವವಿದ್ಯಾಲಯದ ಅವಶೇಷಗಳಂತ ಹೇಳ್ಬೋದು. ಅಳೆದುಳಿದಂಥ ಈಗಾಗಲೇ ಹೇಳಿದ್ವಿ, ಬಕ್ತಿಯಾರ್ ಖಿಲ್ಜಿ ಇದರ ಗ್ರಂಥ ಭಂಡಾರಕ್ಕೆ ಬೆಂಕಿ ಇಟ್ಟ. ಸುಮಾರು 6 ತಿಂಗಳ ಕಾಲ ಅದು ಉರಿತಾ ಇತ್ತು ಅಂತ. ಆದಾಗ್ಯೂ ಕೂಡ ಇನ್ ಸ್ಪೈಟ್ ಆಫ್ that ಇಷ್ಟು ಇದು ಉಳ್ಕೊಂಡಿದೆ. ಇದು ಗಾಂಧಾರ ತುಂಬ ಸುಂದರವಾಗಿ ಬುದ್ಧನ ಮತ್ತು ಬೋಧಿಸತ್ವರ ಒಂದು ಶಿಲ್ಪಗಳನ್ನು ಇಲ್ಲಿ ನಾವು ಕಾಣ್ಬೋದು. ಎಡಭಾಗದಲ್ಲಿ ಬುದ್ಧ, ಬಲಭಾಗದಲ್ಲಿ ಮ್ಯೂಸಿಯಂನಲ್ಲಿ, ಪ್ಯಾರಿಸ್ ಮ್ಯೂಸಿಯಮಲ್ಲಿಟ್ಟಿರುವಂತಹ ಕುಶಾಣ ಮೈತ್ರೇಯನನ್ನು ನಾವು ಕಾಣಬಹುದು. ಹಾಗೆ ಇಲ್ಲಿ ಸಾಂಚಿ ಸ್ತೂಪ, ಸಾರನಾಥದ ಒಂದು ಇವುಗಳಲ್ಲೂ ಕಾಣ್ಬೋದು, ಸಾಂಚಿಯಲ್ಲೂ ಕೂಡ ಕಾಣಬಹುದು. ಹಾಗೆ ಧಮೇಕ್ ಸ್ತೂಪವನ್ನು ನಾವಿಲ್ಲಿ ಕಾಣ್ತೀವಿ ಸಾರನಾಥದಲ್ಲಿ. ಹಾಗೆ ಕಾರ್ಲೆಯ ಚೈತ್ಯ, ತುಂಬ ಮನೋಹರವಾಗಿ ಮೂಡಿ ಬಂದಿರುವಂತಹ ಚೈತ್ಯಾಲಯ, ಪ್ರಾರ್ಥನಾ ಮಂದಿರವನ್ನು ಇಲ್ಲಿ ನಾವು ಕಾಣಬಹುದು. ಕನ್ನೇರಿ ಗುಹೆ, ಇದು ಎಡಭಾಗದಲ್ಲಿ ಫ್ರಂಟಲ್ ವ್ಯೂ, ಹಾಗೆ ಬಲಭಾಗದಲ್ಲಿ ನಾವು ಚೈತ್ಯ ಗೃಹವನ್ನು ಒಳಗಿನ ಭಾಗವನ್ನು ಕಾಣಬಹುದು. ಈ ಗುಹೆ ಅತ್ಯದ್ಭುತವಾಗಿ ಕಾಣಿಸುತ್ತೆ. ಇನ್ನು ನಾವು ಬೃಹತ್ ಭಾರತದ ಪರಿಕಲ್ಪನೆ ಹೇಳಿದ್ವಿ. ಇದು ಬೌದ್ಧ ಮಹಾಯಾನ ಬೌದ್ಧ ದೇವಾಲಯ ಬೋರೋಬುದೂರಲ್ಲಿರುವಂಥದ್ದು, ಸೆಂಟ್ರಲ್ ಜಾವಾ ಇಂಡೋನೇಷ್ಯಾದಲ್ಲಿರುವಂಥದ್ದು. ಇಲ್ಲಿ ಬುದ್ಧನ ಸುಮಾರು 504 ಸ್ಟ್ಯಾಚ್ಯೂಸನ್ನು ನಾವಿಲ್ಲಿ ಕಾಣ್ತೀವಿ. ಅತ್ಯಂತ ದೊಡ್ಡದು ಇದು ಬೋರೋಬುದೂರ್ನಲ್ಲಿರುವಂತಹ ಬೌದ್ಧ ದೇವಾಲಯ, ಬುದ್ಧಿಸ್ಟ್ ಟೆಂಪಲ್ಲು ಪ್ರಪಂಚದ ಅತಿ ದೊಡ್ಡ ಬೌದ್ಧ ದೇವಾಲಯ ಅಂತ ಕೂಡ ನಾವು ಹೇಳ್ಬೋದು. ಇದು ಬೃಹತ್ ಭಾರತದ ಪರಿಕಲ್ಪನೆಗೆ ಒಂದು ಉದಾಹರಣೆ. ಹಾಗೆ ಸುಮಾತ್ರಾದಲ್ಲಿರುವಂತಹ ಒಂದು ಬೌದ್ಧ ಟೆಂಪಲನ್ನು ಕೂಡ ಚಿತ್ರದಲ್ಲಿ ನಾವು ಕಾಣಬಹುದು. ಇಷ್ಟು ಈ ಒಂದು ಬೌದ್ಧ ಧರ್ಮದ ಕೊಡುಗೆಗಳು. ಮುಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಮಹಾಜನಪದಗಳು, ಅವುಗಳ ಒಂದು ಲಕ್ಷಣಗಳು ಮತ್ತು ಅವುಗಳ ಒಂದು ಕೊಡುಗೆಗಳು ಇಂಥವುಗಳನ್ನೆಲ್ಲ ನೋಡೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಸೆಷನ್ನಲ್ಲಿ ನಿಮಗೆ ಬೌದ್ಧ ಧರ್ಮದ ಕೊಡುಗೆಗಳು ಅರ್ಥ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಸೆಷನನ್ನು ಏನು ಮಾಡೋಣ. Thank you.